ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು H D ಕೋಟೆಯ ಶ್ರೀ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿ. ಇವರು ಬಿ ಎ ಪದವಿಯಲ್ಲಿ ಅರ್ಥಶಾಸ್ತ್ರ ವಿಷಯದಲ್ಲಿ ಅಧ್ಯಯನವನ್ನು ನಡೆಸಿ ಅಂತಿಮ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವ ಮೂಲಕ ಮೈಸೂರು ವಿಶ್ವವಿದ್ಯಾನಿಲಯದಿಂದ ನಾಲ್ಕು ಚಿನ್ನದ ಪದಕ ಹಾಗೂ ಆರು ನಗದು ಬಹುಮಾನಕ್ಕೆ ಭಾಜನರಾಗಿರುವಂತಹ ನಮ್ಮ Saragur ತಾಲೂಕಿನ ಕೆಬೆಳತೂರು ಗ್ರಾಮದ ನಿವಾಸಿಯಾದ ಕುಮಾರಿ ವರ್ಣಿಕಾ ಬಿ ಎಸ್ ರವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ತಮ್ಮ ಶೈಕ್ಷಣಿಕ ಯಶಸ್ಸಿನ ಕುರಿತು, ತಮ್ಮ ಮುಂದಿನ ಭವಿಷ್ಯದ ಗುರಿಗಳ ಕುರಿತು ಮಾಹಿತಿಯನ್ನು ಹಾಗೂ ಅನುಭವವನ್ನು ಹಂಚಿಕೊಳ್ಳಲಿದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ವರ್ಣಿಕಾ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಮೊದಲಿಗೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ತಾವು ಬಿ ಎ ಅರ್ಥಶಾಸ್ತ್ರ ವಿಷಯದಲ್ಲಿ ಒಂದು ಅಂತಿಮ ಪರೀಕ್ಷೆಯಲ್ಲಿ ಒಂದು ಉತ್ತಮ ಅಂಕಗಳನ್ನು ಗಳಿಸುವ ಮುಖಾಂತರ ನಾಲ್ಕು ಚಿನ್ನದ ಪದಕಗಳನ್ನು ಗಳಿಸ್ಕೊಂಡಿದ್ದೀರಾ, ಆರು ನಗದು ಬಹುಮಾನಗಳನ್ನು ಗಳಿಸ್ಕೊಂಡಿದ್ದೀರಾ. ತಾವು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವಂಥದ್ದು ತುಂಬ ಖುಷಿಯ ವಿಚಾರ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತಾ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you for this wishes sir.
ಮೊದಲಿಗೆ ತಮ್ಗೆ ಹೇಗೆ ಅನಿಸ್ತಾ ಇದೆ ಈ ಒಂದು ಬಿ ಎ ಪದವಿನಲ್ಲಿ ಒಂದು ಅರ್ಥಶಾಸ್ತ್ರ ವಿಷಯದಲ್ಲಿ ಒಂದು ಅಂತಿಮ ಪರೀಕ್ಷೆಯಲ್ಲಿ ಒಂದು ಉತ್ತಮವಾದ ಅಂಕಗಳನ್ನು ತಮ್ಮ ಒಂದು ಶ್ರದ್ಧೆಯ ಪರಿಶ್ರಮದ ಮೂಲಕ ಗಳಿಸ್ಕೊಂಡಿದ್ದೀರಾ, ಈ ಒಂದು ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ಮೊದಲಿಗೆ Janadhwani ಕೇಳುವರಿಗೆ ನನ್ನ ನಮಸ್ಕಾರಗಳು ಸರ್. ಹೇಳಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ತುಂಬಾ ಖುಷಿ ಆಗ್ತಿದೆ. ನನಗೆ ಎಕ್ಸ್ಪೆಕ್ಟೆಡ್ಗಿಂತ ಅನ್ಎಕ್ಸ್ಪೆಕ್ಟೆಡ್ ಮೇಲೆ ತುಂಬ ನಂಬಿಕೆ ಜಾಸ್ತಿ.
ಹ್ಞೂ
ಯಾಕಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಅಂತಂದರೆ ನಮಗೆ ತರ್ಡ್ ಸೆಮ್ ಮತ್ತು ಫೋರ್ತ್ ಸೆಮ್ಮಲ್ಲಿ ಸ್ಟ್ಯಾಟಿಸ್ಟಿಕ್ಸು ಮತ್ತು ಮ್ಯಾಥಮೆಟಿಕ್ಸು ಅಂತ ಎರಡು ಪೇಪರ್ ಇರುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಔಟ್ ಆಫ್ ಔಟ್ ಸ್ಕೋರ್ ಆಗಿರುತ್ತೆ. ಸೊ ಅದರಿಂದ ಕ್ಯಾಶ್ ಪ್ರೈಸ್ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿರ್ತೇವೆ. ನಾನು ಅಷ್ಟೇ, ನಮ್ಮ ಲೆಕ್ಚರ್ಸ್ಗಳು ಅಷ್ಟೇ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಆದರೆ ಓವರಾಲ್ ಆಗಿ ಮೇ ಬಿ ಬರ್ಬೋದೇನೋ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಬೋದು. ಆದರೆ ನಮಗಿಂತ ಮೈಸೂರು ಕಾಲೇಜಸ್ಗಳಲ್ಲಿ ತುಂಬ ಚೆನ್ನಾಗಿ ಓದೋರು ಇರ್ತಾರೆ, ಅವ್ರಿಗೆ ಬರ್ಬೋದೇನೋ ಅಂತ ಇಂಟೆನ್ಷನ್ ಇತ್ತು.
ಹ್ಞೂ
ಬಟ್ ಈ ಸಲ ಮೋಸ್ಟ್ಲಿ ನಮ್ಮದೇ ಜಾಸ್ತಿ ಬಂದ್ರೇ ತುಂಬಾ ಖುಷಿ ಆಗ್ತಿದೆ. ಆ ಖುಷಿನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಸರ್.
ಹ್ಞೂ ಹ್ಞೂ ಈಗ ಪ್ರಸ್ತುತ ತಾವು ಯಾವುದೇ ಒಂದು ಸ್ಥಾನದಲ್ಲಿದ್ದೀರಾ ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಯಶಸ್ಸನ್ನು ಕಾಣ್ತಾ ಇದ್ದೀರಾ ಅಂದರೆ ಅದಕ್ಕೆ ತಮ್ಮ ಬಾಲ್ಯ ಆಗಿರ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಣದ ಅನುಭವ ಆಗಿರ್ಬೋದು, ಬಹಳ ಪ್ರೇರಣೆ ಇರುತ್ತೆ. ತಮ್ಮ ಬಾಲ್ಯ ಜೀವನ ಆಗಿರ್ಬೋದು ಮತ್ತು ಶೈಕ್ಷಣಿಕ ಶಾಲಾ ಜೀವನದ ಅನುಭವ ಹೇಗಿತ್ತು? ಅಲ್ಲೆಲ್ಲ ಯಾವ ರೀತಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಸ್ಕೊಳ್ತಾ ಬರ್ತಾ ಇದ್ದೀರಾ?
ನನ್ನ ಪ್ರೈಮರಿ ಮತ್ತು ಹೈಸ್ಕೂಲ್ ಅಂತ ತಗೊಂಡಾಗ ನಾನು ಓದಿದ್ದು ನಮ್ಮ ಕೆ ಬೆಳ್ತೂರು ಗೌರ್ಮೆಂಟ್ ಸ್ಕೂಲಲ್ಲೇ.
ಹ್ಮ್
ಅಲ್ಲಿ ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ನಾನು ತುಂಬಾ ಚೆನ್ನಾಗಿ ಓದ್ತಿದ್ದೆ ಅಂತಲೇ ಹೇಳ್ಬೋದು. ಕೇವಲ ಓದೋದಕ್ಕೆ ಮಾತ್ರ ಸೀಮಿತ ಆಗದಂತೆ ಸ್ಪೋರ್ಟ್ಸ್ ಆಗಿರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳಾಗಿರ್ಬೋದು, ಇನ್ನಿತರ ಚಟುವಟಿಕೆಗಳು ಕೂಡ ನಾನು ಪಾಲ್ಗೊಳ್ತಿದ್ದೆ.
ಹ್ಮ್
ನಮ್ಮ ಟೀಚರ್ಸ್ ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಿದ್ರು. ಅದರಿಂದ ಅಂತಂದರೆ ನನಗೆ ಫಸ್ಟು ಇಂಗ್ಲೀಷ್ ಮೇಲೆ ಸ್ವಲ್ಪ ಒಲವು ಜಾಸ್ತಿ ಇತ್ತು.
ಹ್ಮ್
ಅದರಿಂದ ಇಂಗ್ಲೀಷ್ನೇ ಫೋಕಸ್ ಮಾಡಿ ಓದ್ತಿದ್ದೆ. ಬಟ್ ನಮ್ಮ ಮನೆಯವರಾಗಿರ್ಬೋದು ಅಥವಾ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಅವ್ರು ಹೇಳಿದ ರೀತಿಯೇ, ಅಂದರೆ ಅವರು ಪಿ ಯು ಸಿ ಆಗಿರ್ಬೋದು ಅಥವಾ ಡಿಗ್ರಿ ಆಗಿರ್ಬೋದು, ಯಾವ ಕೋರ್ಸ್ನ ಚೂಸ್ ಮಾಡು ಅಂತ ಹೇಳ್ತಾರೆ ಆ ಕೋರ್ಸ್ನ ನಾನು ಚೂಸ್ ಮಾಡಿ ಓದ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹೈಸ್ಕೂಲು ಪ್ರೈಮರಿ ಅಂತಂದರೆ ಈಗ ಸ್ಟೂಡೆಂಟ್ ಅಥವಾ children life is golden life ಅಂತಲೇ ಹೇಳ್ತಾರೆ. ಅದರಿಂದ ನನಗೆ ಆ ಲೈಫ್ಗಳು ತುಂಬ ಗೋಲ್ಡನ್ ಲೈಫ್ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್. ಆ, ತಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರಾ? ತಮ್ಮ ಒಂದು ಈ ಆ, ಶೈಕ್ಷಣಿಕ ಯಶಸ್ಸಿಗೆ ಅವರೆಲ್ಲ ಯಾವ ರೀತಿ ಸಹಕಾರವನ್ನು ಕೊಡ್ತಾ ಬರ್ತಾ ಇದ್ದಾರೆ ಬಾಲ್ಯದಿಂದ?
ಸರ್, ನಮ್ಮ ತಂದೆ ಹೆಸರು ಸಿದ್ನಾಯ್ಕ ಅಂತ, ನಮ್ಮ ತಾಯಿ ಹೆಸರು ರತ್ನಮ್ಮ ಅಂತ.
ಹ್ಮ್
ನಾವು ಇಬ್ಬರು ಹೆಣ್ಮಕ್ಳು. ನನ್ನ ಸಿಸ್ಟರು ಬಿ ಎಸ್ ಸಿ ಮಾಡ್ತಾಯಿದ್ದಾರೆ.
ಹ್ಮ್
ಇವರು ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ ಮತ್ತು ನಾನು ಗೋಲ್ಡ್ ಮೆಡಲ್ ಆಗಿರ್ಬೋದು ಅಥವಾ ಕ್ಯಾಶ್ ಪ್ರೈಸ್ ಆಗಿರ್ಬೋದು, ಅದಕ್ಕೆ ಬರೋಕ್ಕೆ ಫಸ್ಟ್ ಮೇನ್ ರೀಸನೇ ನಮ್ಮ ತಂದೆ ತಾಯಿ ಆಗಿರ್ಬೋದು.
ಹ್ಮ್
ಇದ್ರ ಜೊತೆಗೆ ನಮ್ಮ ದೊಡ್ಡಪ್ಪ ದೇವರಾಜ ಅಂತಿದ್ದಾರೆ.
ಹ್ಮ್
ಅವರು ಅಷ್ಟೇ, ನಮ್ಮ ತಂದೆ ತಾಯಿ ಎಷ್ಟು ಸಪೋರ್ಟ್ ಅವ್ರಿಗಿಂತ ಹೆಚ್ಚಾಗಿ ನಮ್ಮ ದೊಡ್ಡಪ್ಪ ಅವರು ಸಹ ಅಷ್ಟೊಂದೇ ಸಪೋರ್ಟ್ ಮಾಡ್ತಾರೆ.
ಹ್ಮ್
ನಮ್ಮ ಮನೆಯವ್ರು ಅಂತಂದರೆ ಕೆಲವೊಂದು ಮನೆಗಳಲ್ಲಿ ಅವ್ರ ಫ್ಯಾಮಿಲಿ ಸಪೋರ್ಟ್ ಇರಲ್ಲ. ಅವ್ರು ಓದಬೇಕು ಅಂತಂತಂದ್ರೆ ಅವ್ರ ಫ್ಯಾಮಿಲಿ ಸಪೋರ್ಟ್ ಯಾವುದೇ ರೀತಿ ಇರಲ್ಲ.
ಹ್ಮ್
ಬಟ್ ನಮ್ಮ ಮನೇಲಿ ಆ ರೀತಿ ಫ್ಯಾಮಿಲಿ ಸಪೋರ್ಟ್ ಇದ್ದಿದ್ದರಿಂದ ನಾನು ಇಲ್ಲಿ ಕುತ್ಕೊಂಡು ಮಾತಾಡೋಕೆ ಅವಕಾಶ ಆಯಿತು ಅಂತೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಹಾಗಿದ್ರೆ ತಮಗೆ ಈ ಒಂದು ಉನ್ನತ ಶಿಕ್ಷಣವನ್ನು ಪಡಿಬೇಕು, ಈ ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಗುರಿಗೆ ಏನಾದರೂ ಪ್ರೇರಣೆ ಇದೆಯಾ?
ಹೌದು ಸರ್, ಅಫ್ಕೋರ್ಸ್ ಇದೆ. ಹೇಳ್ಬೇಕು ಅಂತಂದರೆ ಇವಾಗ ಲೆಕ್ಚರ್ಸ್ಗಳೇ ಆಗಿರ್ಬೋದು, ಟೀಚರ್ಸ್ಗಳೇ ಆಗಿರ್ಬೋದು, ನಮ್ಮ ಮುಂದೆ ನಿಂತ್ಕೊಂಡು ಪಾಠ ಮಾಡ್ತಾರೆ ಅಂತಂದರೆ ನಾವು ಯಾವತ್ತಪ್ಪ ಆ ರೀತಿ ಪಾಠ ಮಾಡೋದು, ನಾವು ಯಾವಾಗ ಇನ್ನೊಬ್ರಿಗೆ ಕಲಿಸ್ಕೊಡೋದು ಅನ್ನೋದನ್ನು ನಾವು ತಗೊಂಡಾಗ ನಾವು ಆ ರೀತಿ ಆಗಬೇಕಲ್ಲ ಅಂತ ಅಂದ್ಕೊಂಡು ಇದನ್ನು ನಾನು ಚೂಸ್ ಮಾಡಿದೆ ಅಂತಲೇ.
ಹ್ಮ್
ಅವ್ರ ಪ್ರೇರಣೆ ಆದರೆ ನಮ್ಮ ಲೆಕ್ಚರ್ಸೇ ಪ್ರೇರಣೆ ಆಗಿ ಆಗಿರ್ಬೋದು ಅಥವಾ ಬೇರೆ ಮಾಮೂಲಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನೋಡಿದಾಗ ನಾವು ಅವ್ರ ರೀತಿ ಆಗಬೇಕಲ್ಲಪ್ಪ ಅಂತ ಅಂತ ಒಂದು ಇಂಟೆನ್ಷನ್ ಮೈಂಡಲ್ಲಿ ಬರ್ಬೋದು.
ಹ್ಮ್ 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 ತಮ್ಮ ಮನೆಯಲ್ಲಿ ಈ ಥರ ಉನ್ನತ ಶಿಕ್ಷಣ ಪಡೀಲಿಕ್ಕೆ ಮತ್ತು ತಮ್ಮ ಇತರ ಚಟುವಟಿಕೆಗಳಲ್ಲಿ ತೊಡಸ್ಕೊಳ್ಳಿಕ್ಕೆ ಸಂಪೂರ್ಣವಾಗಿ ಸ್- ಬೆಂಬಲ ಕೊಡ್ತಾ ಇದ್ರು.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮನೇಲಿ ಸಂಪೂರ್ಣ ಬೆಂಬಲ ಐತೆ.
ಹ್ಮ್
ಅವ್ರ ಬೆಂಬಲ ಇಲ್ಲ ಅಂತಂದರೆ ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ಲಿಕ್ಕೆ ಆಯ್ತಿತ್ತಾ?
ಹ್ಮ್
ಇಲ್ಲ ಅಲ್ವಾ? ಸೊ ಅದರಿಂದ ನಮ್ಮ ನಮ್ಗೆ ಹೆಚ್ಚಾಗಿ ಹೇಳ್ಬೇಕು ಅಂತಂದರೆ ನಮ್ಮ ದೊಡ್ಡಪ್ಪ ಅವರು, ಅವ್ರ ಸಪೋರ್ಟಿಂದ ನಾನು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ಲಿಕ್ಕೆ ಮೇನ್ ರೀಸನೇ ಅವರು.
ಹ್ಮ್ ಹಾಗಿದ್ರೆ ಆ, ತಾವು ಪ್ರೌಢಶಾಲೆ ಶಿಕ್ಷಣವನ್ನ ತಮ್ಮ ಗ್ರಾಮದಲ್ಲೇ ಮುಗಿಸ್ತೀರ.
ಹೌದು ಸರ್.
ಪ್ರೌಢಶಾಲೆ ಶಿಕ್ಷಣ ಮುಗಿದ ನಂತರ ತಾವು ಒಂದು ಪದವಿ ಪೂರ್ವ ಶಿಕ್ಷಣ ಪಡೀಲಿಕ್ಕೆ ಸಾಮಾನ್ಯವಾಗಿ ಪ್ರಸ್ತುತ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ವಿಜ್ಞಾನ ವಿಭಾಗಕ್ಕೆ ಹೋಗೋದನ್ನು ನೋಡಿದ್ವಿ, ವಾಣಿಜ್ಯ ವಿಭಾಗಕ್ಕೆ ಹೋಗೋದನ್ನು ನೋಡಿದ್ವಿ. ತಮಗೆ ಯಾಕೆ ಈ ಕಲಾ ವಿಭಾಗಕ್ಕೆ ಬರಬೇಕು, ಈ ಕಲಾ ವಿಭಾಗದಲ್ಲಿ ತಾವು ಒಂದು ಯಶಸ್ಸನ್ನು ಕಾಣಬೇಕು ಅಂತ ಅನ್ನಿಸ್ತು?
ಸರ್, ನನಗೆ ಕಾಮರ್ಸ್ ಆಗಿರ್ಬೋದು ಅಥವಾ ಸೈನ್ಸ್ ಆಗಿರ್ಬೋದು, ಅದ್ರ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್
ನನ್ನ ಫಸ್ಟ್ ನನ್ನ ನನಗೆ ಫಸ್ಟ್ ಇದ್ದಿದ್ದು ಆರ್ಟ್ಸ್ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇತ್ತು. ಆರ್ಟ್ಸ್ ತಗೊಂಡು ಮಾಮೂಲಿ I A S ಮಾಡ್ಬೋದು ಅಥವಾ ಬೇರೆ ಬೇರೆ ಕೋರ್ಸ್ಗಳಿರ್ಬೋದು, ಅದ್ರಲ್ಲಿ ತುಂಬಾ ಇಷ್ಟ ಇತ್ತು.
ಹ್ಮ್ ಹ್ಮ್
ಸೊ ಅದರಿಂದ ನಾನು ಆರ್ಟ್ಸ್ ಚೂಸ್ ಮಾಡೋಕ್ಕೆ ಅನುಕೂಲ ಆಯಿತು.
ಹ್ಮ್ ಹ್ಮ್ ಅಂದರೆ ಭವಿಷ್ಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಿ ಒಂದು ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು ಅನ್ನೋದು ತಮ್ಮ ಗುರಿಯಾಗಿತ್ತು.
ಹೌದು ಸರ್.
ಆ ನಿಟ್ಟಿನಲ್ಲಿ ತಾವು ಈ ಕಲಾ ವಿಭಾಗಕ್ಕೆ ಬರ್ತೀರಾ?
ಹೌದು ಸರ್.
ಹ್ಮ್ ಹ್ಮ್. ಹಾಗೆಯೇ ತಮ್ಮ ಒಂದು ಪದವಿ ಶಿಕ್ಷಣ ಆರಂಭವಾದಂಥ ಸಂದರ್ಭದಲ್ಲಿ ತಮ್ಮ ಪದವಿ ಶಿಕ್ಷಣದ ಕಲಿಕೆಯ ರೀತಿಯಾಗಿರ್ಬೋದು, ಅಧ್ಯಯನದ ಕ್ರಮ ಆಗಿರ್ಬೋದು ಹೇಗಿತ್ತು?
ಅಧ್ಯಯನದ ಕ್ರಮ ಅಂತಂತಂದರೆ ಇವಾಗ ಎಲ್ಲರೂ ಅಷ್ಟೇ ಅವ್ರವ್ರಿಗೆ ಅನುಕೂಲ ಆಗೋ ರೀತಿಯೇ ಓದ್ತಾರೆ. ಆದರೆ ನಮ್ಮ ಡಿಗ್ರಿ ಕಾಲೇಜಸ್ಗಳಲ್ಲಿ ನಮ್ಮ ಲೆಕ್ಚರ್ಸ್ಗಳಿರ್ಬೋದು, ಫಸ್ಟ್ ಆಫ್ ಆಲ್ ನಾನು ಕಾಲೇಜ್ ಪ್ರಿನ್ಸಿಪಾಲ್ ವೆಂಕಟೇಶ್ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಯಾಕಂತಂದರೆ ನಮಗೆ ಮಾಮೂಲಿ ಎಕನಾಮಿಕ್ಸ್ ಲೆಕ್ಚರ್ ಆಗಿರ್ಬೋದು, ಮಾಮೂಲಿ ರವಿ ಸರ್ ಆಗಿರ್ಬೋದು ಮತ್ತು ವೀಣಾ ಮ್ಯಾಮ್ ಅಂತ ಒಳ್ಳೆ ಲೆಕ್ಚರ್ ಕೊಟ್ಟಿದ್ದಕ್ಕೆ ಅವರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಪಾಠ ಮಾಡಿದ ರೀತಿ ಆಗಿರ್ಬೋದು ಅಥವಾ ನಾವು ಓದೋ ರೀತಿ ಆಗಿರ್ಬೋದು ತುಂಬಾ ಚೆನ್ನಾಗಿ ಪಾಠ ಮಾಡ್ತಿದ್ರು. ಹೇಗಪ್ಪ ಅಂತಂದರೆ ಕ್ಲಾಸಲ್ಲಿ ಫುಲ್ ಡಿಸ್ಕಷನ್ ರೀತಿ ಪಾಠ ಮಾಡ್ತಿದ್ರು. ಆ ರೀತಿ ಡಿಸ್ಕಷನ್ ಮಾಡಿದಾಗ ನಮ್ಗೆ ಈಸಿಯಾಗಿ ಮೈಂಡ್ಗೆ ಹೋಗುತ್ತೆ. ಅದರಿಂದ ನಮಗೆ ಅವರು ಹೇಳ್ಕೊಟ್ಟಿದ್ದನ್ನು ನಾವು ಮನೇಲಿ ಬಂದು ಒಂದ್ಸಲ ಓದಿದ್ರೆ ಅದು ಈಸಿಯಾಗಿ ಅರ್ಥ ಆಗ್ತಿತ್ತು ಅಂತಲೇ ಹೇಳ್ಬೋದು. ನಾನು ಗೋಲ್ಡ್ ಮೆಡಲ್ ತೆಗಿಬೇಕು ಅಥವಾ ನಾನು ಕ್ಯಾಶ್ ಪ್ರೈಸ್ ಬರಬೇಕು ಅಂತಂದರೆ ಮೇನ್ ರೀಸನೇ ನಮ್ಮ ರವಿ ಸರ್ ಮತ್ತು ಅವಿನಾ ಮೇಡಮ್ ಆಗಿರ್ಬೋದು. ಮತ್ತು ಇನ್ನು ಬೇರೆ ಟೀಚರ್ಸ್ಗಳು ಸಹ ಅಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸರ್.
ತಾವು ಬಿ ಎ ಪದವಿನಲ್ಲಿ ಯಾವ್ಯಾವ ವಿಷಯಗಳನ್ನು ಐಚ್ಛಿಕ ವಿಷಯಗಳಾಗಿ ತೆಗೆದುಕೊಂಡಿದ್ರಿ?
ನಾನು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಾನು ಮೇಜರ್ ಇಂಗ್ಲೀಷ್ ಸ್ಟೂಡೆಂಟು ಸರ್.
ಹ್ಮ್
ಅದ್ರ ಜೊತೆಗೆ ನಾನು ಎಕನಾಮಿಕ್ಸ್ನ ಚೂಸ್ ಮಾಡಿದ್ದೆ.
ಹ್ಮ್
ಬಟ್ ನಾನು ಎಕನಾಮಿಕ್ಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೇನೆ, ಮೇಜರ್ ಇಂಗ್ಲೀಷ್ಗೂ ಸಹ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತೀನಿ. ಇಂಗ್ಲೀಷ್ ಮೇಜರಲ್ಲೂ ಅಷ್ಟೇ ಸರ್, ಚಿತ್ರ ಮೇಡಮ್ ಅಂತ ಮಂಜು ಸರ್ ಅಂತ ಇಬ್ಬರು ಟೀಚರ್ಸ್ ಇದ್ದರು. ಅವ್ರು ತುಂಬಾ ಚೆನ್ನಾಗಿ ಪಾಠ ಮಾಡೋರು. ಅವರು ಪಾಠ ಚೆನ್ನಾಗಿ ಪಾಠ ಮಾಡಿದ್ರಿಂದ ನಾವು ಇಂಗ್ಲೀಷ್ ಮೇಜರ್ಲಿ eighty five, eighty nine, ninety ninety ಹತ್ತತ್ರನೂ cross ಮಾಡಿದ್ದಾರೆ ನನ್ನ ಫ್ರೆಂಡ್ಸು.
ಹ್ಮ್
ಅಷ್ಟು ಸ್ಕೋರ್ ಮಾಡೋಕ್ಕೆ ಈಸಿ ಆಯಿತು. ಅದೇ ರೀತಿ ಎಕನಾಮಿಕ್ಸ್ ಅಂತ ತಗೊಂಡಾಗ ಮಾಮೂಲಿ ರವಿ ಸರ್ ಮತ್ತು ಅವಿನಾ ಮೇಡಮ್ ಅಂತ ತಗೊಂಡಾಗ ಅವರಿಬ್ಬರು ತುಂಬಾ ಚೆನ್ನಾಗಿ ಪಾಠ ಮಾಡೋರು. ಇವಾಗ ಮ್ಯಾಥಮೆಟಿಕ್ಸ್ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ಅಂತ ಬಂದಾಗ ಆ ಲೆಕ್ಕಗಳೇ ಆಗಿರ್ಬೋದು, ಬೇರೆ ಅದನ್ನು ಚೆನ್ನಾಗಿ ಹೇಳ್ಕೊಡೋರು. ಥಿಯರಿನೂ ಅಷ್ಟೇ ಸರ್, ಕ್ಲಾಸಲ್ಲಿ ಡಿಸ್ಕಷನ್ ರೀತಿ ಮಾಡಿ ಆ ಡಿಸ್ಕಷನನ್ನು ಯಾವ ಮಾಮೂಲಿ ಫಾರ್ ಎಕ್ಸಾಂಪಲ್ಗಳನ್ನ ಕೊಟ್ಟು, ಎಕ್ಸಾಂಪಲ್ ಕೊಟ್ಟಾಗ ಇವಾಗ ತ ಮಾಮೂಲಿ ತಲೆಗೆ ಮತ್ತು ಚೆನ್ನಾಗಿ ಯೂಸ್ ಆಗುತ್ತೆ. ಎಕ್ಸಾಂಪಲ್ಗಳನ್ನ ಯೂಸ್ ಮಾಡೋದಾಗಿರ್ಬೋದು ಅಥವಾ ಪಾಠ ಮಾಡೋ ರೀತಿ ಆಗಿರ್ಬೋದು, ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋ ರೀತಿ ಆಗಿರ್ಬೋದು, ತುಂಬಾ ಇಷ್ಟ ಆಯಿತು ಅಂತಲೇ ಹೇಳಿ.
ಹ್ಮ್. ಹಾಗೆಯೇ ತಾವು ಒಂದು ಈ ಅಂತಿಮ ಪರೀಕ್ಷೆಯಲ್ಲಿ ಒಂದು ಉತ್ತಮವಾದ ಅಂಕಗಳನ್ನು ಗಳಿಸ್ಕೊಳ್ಳೋಕ್ಕೆ, ಒಂದು ನಾಲ್ಕು ಚಿನ್ನದ ಪದಕಗಳನ್ನು ಪಡ್ಕೊಳ್ಳಿಕ್ಕೆ ತಮ್ಮ ಓದಿನ ಅಧ್ಯಯನದ ಕ್ರಮದ ಜೊತೆಗೆ ತಮ್ಮ ಉಪನ್ಯಾಸಕರ ಸಹಕಾರ ತುಂಬ ಮುಖ್ಯ. ತಮ್ಮ ತರಗತಿ ಅವಧಿನಲ್ಲಿ ಉಪನ್ಯಾಸಕರ ಸಹಕಾರ ಆಗಿರ್ಬೋದು, ತಮಗೆ ಯಾವುದೇ ರೀತಿಯ ವಿಷಯವರು ಅನುಮಾನಗಳ ಬಂದಾಗ ಅವರು ತಮಗೆ ಬಗೆಹರಿಸೋದಾಗಿರ್ಬೋದು, ಈ ಒಟ್ಟಾರೆ ಪ್ರೋತ್ಸಾಹ ಹೇಗಿತ್ತು ಕಾಲೇಜು ವತಿಯಿಂದ?
ಕಾಲೇಜು ವತಿಯಿಂದ ಅಂತಂದರೆ ಎಲ್ಲ ಲೆಕ್ಚರ್ಸು ತುಂಬ ಈ ಸಬ್ಜೆಕ್ಟ್ ಆಗಿರ್ಬೋದು ಆ ಸಬ್ಜೆಕ್ಟವ್ರು ಆಗಿರ್ಬೋದು ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಭೇದ ಭಾವ ಮಾಡ್ತಿರಲಿಲ್ಲ.
ಹ್ಮ್
ತುಂಬಾ ಚೆನ್ನಾಗಿ ಹೇಳ್ಕೊಡೋರು. ಯಾವುದೇ ಡೌಟ್ಸ್ ಇದ್ದು ಕ್ಲಿಯರ್ ಮಾಡೋರು. ಅದು ಎಷ್ಟೇ ರಾತ್ರಿ ಆಗಿರ್ಬೋದು ಅಥವಾ ಯಾವ ಟೈಮೇ ಆಗಿರ್ಬೋದು ಕೇಳಿ ಅಂತ ಕೇಳೋರು.
ಹ್ಮ್
ನಾವು ಪ ಕ್ವಶನ್ಗಳನ್ನ ಕೇಳ್ತಿದ್ವಿ ಅವ್ರಿಗೆ, ಅವ್ರು ಅಷ್ಟೊಂದು ಚೆನ್ನಾಗಿ ಈಸಿಯಾಗಿ ಸಾಲ್ವ್ ಮಾಡಿಕೊಡ್ತಿದ್ರು. ಮಾಮೂಲಿ ಇವಾಗ hard work leads to successful life ಅಂತಲೇ ಹೇಳ್ತಾರೆ ಸರ್.
ಹ್ಮ್
ಹಾರ್ಡ್ ವರ್ಕ್ ಇಲ್ಲದಂತೆ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಹಾರ್ಡ್ ವರ್ಕ್ ಜೊತೆಗೆ ನನ್ನ ಟೀಚರ್ಸ್ಗೆ ಹಾರ್ಡ್ ವರ್ಕು ಇದೆ ಅಂತಲೇ ಹೇಳ್ಬೋದು
ಹ್ಮ್ ಹ್ಮ್ ತರಗತಿಯಲ್ಲಿ ಮಾಡಿದಂಥ ಪಾಠಗಳನ್ನು, ತರಗತಿಯಲ್ಲಿ ಕೇಳಿದಂಥ ಪಾಠಗಳನ್ನು ಮನೆಗೆ ಬಂದು ಯಾವ ರೀತಿ ಎಲ್ಲ ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇದ್ರಿ?
ಸರ್. ತರಗತಿಯಲ್ಲಿ ಅಂತಂದರೆ ಚ ತರಗತಿಯಲ್ಲಿ ಚೆನ್ನಾಗೇ ಪಾಠ ಮಾಡಿಕೊಡೋರು.
ಹ್ಮ್
ಡಿಸ್ಕಷನ್ ರೀತಿ ಪಾಠ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಅರ್ಥ ಆಯ್ತಿತ್ತು. ಅದನ್ನು ಇನ್ನೊಂದ್ಸಲ ಓದಬೇಕಾದ ಅವಶ್ಯಕತೆ ಇರಲಿಲ್ಲ. ಬಟ್ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ಗೋಸ್ಕರ ಇನ್ನೊಂದ್ಸಲ ಓದಬೇಕು ಅಂತ ಅನ್ಸೋದು, ಅದನ್ನು ಓದಿದಾಗ ಇನ್ನೂ ನೀಟಾಗಿ ತಲೆಗೆ ಹೋಗೋದು. ಸೊ ಅದರಿಂದ ಅದು ಈಸಿ ಆಯಿತು ಅಂತಲೇ ಹೇಳ್ಬೋದು ಸರ್.
ಹ್ಮ್ ಹ್ಮ್.
ಈಗ ತಾವು ಒಂದು ಈ ಒಂದು ಅಂತಿಮ ಪರೀಕ್ಷೆಯಲ್ಲಿ ನಾಲ್ಕು ಚಿನ್ನದ ಪದಕ ಮತ್ತು ನಗದು ಬಹುಮಾನಗಳಿಗೆ ಭಾಜನರಾಗಿದ್ದೀರಾ. ಇದಕ್ಕೆ ಕಾಲೇಜು ಮತ್ತು ತಮ್ಮ ಒಂದು ಅಧ್ಯಯನದ ಕ್ರಮದ ಜೊತೆಗೆ ಕುಟುಂಬದವರ ಸಹಕಾರನೂ ಬಹಳ ಮುಖ್ಯ. ತಾವು ತರಗತಿ ಮುಗಿಸಿ ಮನೆಗೆ ಬಂದಂಥ ಸಂದರ್ಭದಲ್ಲಿ ತಾವು ಮನೆಯಲ್ಲಿ ಒಂದು ಓದಲಿಕ್ಕೆ ಮನೆಯವರು ಯಾವ ರೀತಿಯಾದ ಒಂದು ಉತ್ತಮವಾದ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ತಾ ಇದ್ರು, ಅಥವಾ ಮನೆ ಕೆಲಸಕ್ಕೆ ಆಗ್ತಾ ಇದ್ರ ತಮ್ಮನ್ನ ಕೆಲಸ ಮಾಡುವಂತ?
ಹಂಗೇನಿಲ್ಲ ಸರ್. ಹೇಳ್ಬೇಕು ಅಂತಂದರೆ ಕೆಲವೊಂದು ಮನೆಗಳಲ್ಲಿ ಹೆಣ್ಮಕ್ಳನ್ನ ಓದಿಸೋದೇ ಕಡಿಮೆ.
ಹ್ಮ್
ಅಂಥದ್ರಲ್ಲಿ ಹೆಣ್ಮಕ್ಳಿಗೆ ಓದಿಸೋ ಆಪರ್ಚುನಿಟಿ ಇದ್ರೂ ಅವ್ರ ತಂದೆ ತಾಯಿ ಓದಿಸದೇ ಇರ್ಬೋದು, ಅಥವಾ ಅವ್ರ ತಂದೆ ತಾಯಿ ಓದಿಸಿದ್ರು ಹುಡುಗಿರಿಗೆ ಓದೋಂಥ ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು. ಈ ಸಿಚುವೇಶನ್ಗಳೆಲ್ಲ ಕ್ರಿಯೇಟ್ ಆಗುತ್ತೆ. ಬಟ್ ನಮ್ಮ ಮನೇಲಿ ಆ ರೀತಿ ಆಗಲಿಲ್ಲ.
ಹ್ಮ್
ನಾನು ಓದಬೇಕು ಅಂತಿದ್ರೆ ನಮ್ಮಮ್ಮ ಆಗಿರ್ಬೋದು, ನಮ್ಮಪ್ಪ ಆಗಿರ್ಬೋದು, ಯಾವುದೇ ಕೆಲಸ ಮಾಡಬೇಡ, ನೀನು ಓದು ಚೆನ್ನಾಗಿ ಅಂತಲೇ ಹೇಳ್ತಿದ್ರು. ಮತ್ತು ಹೇಳ್ಬೇಕು ಅಂತಂದರೆ ನಮ್ಮ ತಂದೆ ತಾಯಿ ಬಗ್ಗೆ ತುಂಬಾ ಗೌರವ ಇದೆ ಸರ್.
ಹ್ಮ್
ಯಾಕಂತಂದರೆ ಯಾವುದೇ ಕೆಲಸ ಆಗಿರ್ಬೋದು, ಏನೇ ಆಗಿರ್ಬೋದು, ನೀನು ಮಾಡು ಅಂತ ಹೇಳ್ತಿರ್ಲಿಲ್ಲ. ನಾನು ಯಾವುದೇ ವ ಎಜುಕೇಷನ್ ಕಂಪ್ ಓದ್ತೀನಿ ಅಂತಂದರೆ ನೀನು ಅದು ನಿನ್ಗೆ ಏನು ಇಷ್ಟನೇ ಅದನ್ನೇ ಓದು ಅಂತಲೇ ಹೇಳ್ತಿದ್ರು. ಇದ್ರ ಜೊತೆಗೆ ನಮ್ಮ ದೊಡ್ಡಪ್ಪ ಅವ್ರ ಸಹಕಾರ ತುಂಬಾ ಇದೆ ಅಂತಲೇ ಹೇಳ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್. ಈ ಪರೀಕ್ಷಾ ಸಮಯ ಹತ್ರ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿಯೆಲ್ಲ ಓದಿನ ಕ್ರಮ ಇರ್ತಿತ್ತು, ಅಥವಾ ವೇಳಾಪಟ್ಟಿ ಹಾಕೊಂಡು ಏನಾದರೂ ಓದಿನ ಕ್ರಮಗಳನ್ನ ನಡೆಸ್ತಾ ಇದ್ರ?
ಹೌದು sir, of course time table ಇಲ್ಲ ಅಂತ ಏನು ಮಾಡೋಕ್ಕಾಗಲ್ಲ ಅಂತಂತಾರೆ.
ಹ್ಮ್
ಟೈಮ್ ಟೇಬಲ್ ಹಾಕೊಂಡೆ. ಯಾಕ ಯಾಕಂದರೆ ನಮಗೆ ಫಸ್ಟ್ ಫ ಎಕ್ಸಾಮ್ ಬಂದಾಗ ಫಸ್ಟ್ ಮೇನ್ ಬೀಳ್ತಿದ್ದೆ ಈಗ ಇಂಗ್ಲೀಷ್ ಮೇಜರ್ ಎಕ್ಸಾಮು.
ಹ್ಮ್
ಅದು ಒನ್ ಡೇ ಅಷ್ಟೇ ಗ್ಯಾಪ್ ಇರ್ತಿತ್ತು. ಎಕ್ಸಾಮ್ ಅವನಿಗೆ ಒನ್ ವೀಕು ಅಥವಾ ಒನ್ ಮಂತ್ ಇರೋಂಗೆ ನಾವು ಓದೋಕ್ಕೆ ಸ್ಟಾರ್ಟ್ ಮಾಡ್ತಿದ್ವಿ.
ಹ್ಮ್
ಯಾಕಂದರೆ ಇಂಗ್ಲೀಷ್ ಮೇಜರ್ ಅಂದರೆ ತುಂಬಾ ಕಷ್ಟ ಇರುತ್ತೆ ಅಂತಂದರೆ ಅದಕ್ಕೆ ಪಾಸ್ ಆಗಬೇಕು, ಪಾಸ್ ಆಗೋದು ಒಂದೇ, ಬೇರೆಯವರು ಜಾಸ್ತಿ ಮಾರ್ಕ್ಸ್ ತೆಗೆಯೋದು ಒಂದೇ ಅಂತಲೇ ಹೇಳ್ತಾರೆ. ಅದರಿಂದ ಫಸ್ಟು ಇಂಗ್ಲೀಷ್ ಮೇಜರ್ಗೆ ಪ್ರಿಫರೆನ್ಸ್ ಕೊಡ್ತಿತ್ತು. ಅದಾದಮೇಲೆ ನಮ್ಗೆ ಎಕನಾಮಿಕ್ಸ್ ಎಕ್ಸಾಮ್ ಬೀಳ್ತಿತ್ತು.
ಹ್ಮ್
ಎಕನಾಮಿಕ್ಸಲ್ಲಿ ಅಂತಂದರೆ ಇವಾಗ ಮಾಮೂಲಿ ನಮಗೆ ಪಾಯಿಂಟ್ಸ್ಗೆ ತಿಳ್ಕೊಂಡ್ರೆ ಸಾಕು, ಪಾಯಿಂಟ್ಸ್ ಡೆಫಿನೇಷನ್ ಅವರು ಎಕ್ಸ್ಪ್ಲೇನ್ ಮಾಡಬೇಕಾದ ಅವಶ್ಯಕತೆ ಇರಲಿಲ್ಲ. ಯಾಕಂತಂದರೆ ಪಾಯಿಂಟ್ಸ್ ಏನು ಇಂಡಿಕೇಟ್ ಮಾಡುತ್ತೆ ಅನ್ನೋದು ನಮ್ಗೆ ಮೊದಲೇ ಗೊತ್ತಿತ್ತು.
ಹೌದು.
ಅದೇನು ಆ ರೀತಿ ಮಾಡ್ತಿದ್ದೆ. ಟೈಮ್ ಟೇಬಲ್ ಒಂದು ಎಕ್ಸಾಮ್ಗೆ ಏನು ಇಂಪಾರ್ಟೆಂಟ್ ಅಂದರೆ first of all time table important ಆಗಿರುತ್ತೆ.
ಹ್ಮ್
ಟೈಮ್ ಟೇಬಲ್ ಹಾಕೊಂಡಂತೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ.
ಅದೇ ರೀತಿ ಈ ಪರೀಕ್ಷಾ ಪೂರ್ವವಾಗಿ ನಾವು ಯಾವುದೇ ರೀತಿಯ ತಯಾರಿಗಳನ್ನು ಅಧ್ಯಯನವನ್ನು ನಡೆಸ್ಕೊಂಡು ಹೋದ್ರು ಪರೀಕ್ಷಾ ಕೇಂದ್ರದಲ್ಲಿ ಒಂದಷ್ಟು ಗೊಂದಲಗಳಿಗೆ ಒಳಗಾಗುವಂಥ ಸಂದರ್ಭ ಬರುತ್ತೆ. ಮತ್ತು ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಬರೀಲಿಕ್ಕೆ ಕೂತಂಥ ಸಂದರ್ಭದಲ್ಲಿ ನಮ್ಮ ಮನಸ್ಥಿತಿ ಕೂಡ ತುಂಬ ಶಾಂತವಾಗಿರ್ಬೇಕಾಗುತ್ತೆ. ಈ ರೀತಿಯಾದ ಏಕಾಗ್ರತೆಯನ್ನು ಯಾವ ರೀತಿ ಕಾಪಾಡ್ಕೊಳ್ತಾ ಇದ್ರಿ ಪರೀಕ್ಷೆ ಬರೆಯುವಾಗ?
ಏಕಾಗ್ರತೆ ಅಂತಂದಾಗ ನಮಗೆ ಕ್ವಶನ್ ಪೇಪರ್ ನೋಡಿದಾಗಲೇ ಅರ್ಥ ಆಗ್ತಿತ್ತು. ಈ ಕ್ವಶನ್ಗೆ ಗೊತ್ತಾಗ್ತಿಲ್ಲ ಆನ್ಸರು, ಏನೋ ಕನ್ಫ್ಯೂಸ್ ಹೊಡಿತಿದೆ ಅಂತಂದಾಗ ನಮ್ಮ ಲೆಕ್ಚರ್ಸ್ಗಳು ಬಂದು ಕೇಳಿದಾಗ ಅದನ್ನು ಅವ್ರು ಸಾಲ್ವ್ ಮಾಡ್ತಿದ್ರು. ಅವ್ರು ಹೇಳ್ಕೊಡ್ಬೇಕಾದ ಏನೂ ಇರಲಿಲ್ಲ, ಬಟ್ ಜಸ್ಟ್ ಇನ್ ಇನ್ಫಾರ್ಮ್ ಮಾಡ್ತಿದ್ರೆ ಸಾಕಾಗ್ತಿತ್ತು. ನಮ್ಗೆ ಆವಾಗಲೇ ಗೊತ್ತಾಗ್ತಿತ್ತು, ಇದು ಈ ರೀತಿ ಇಂಡಿಕೇಟ್ ಮಾಡುತ್ತೆ, ಇದನ್ನು ಈ ರೀತಿ ಬರೀಬೇಕು, ಇದನ್ನು ಈ ರೀತಿ ಡಯಾಗ್ರಾಮ್ ಹಾಕಬೇಕು, ಇದನ್ನು ಈ ರೀತಿ ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದನ್ನು ಅವ್ರು ಜಸ್ಟ್ ಇನ್ಫಾರ್ಮೇಷನ್ ಕೊಟ್ಟರೆ ಸಾಕಾಗ್ತಿತ್ತು. ನಾವು ಅದನ್ನು ಕ್ಯಾಚ್ ಮಾಡ್ಕೋತಿದ್ವಿ ಸರ್.
ಹ್ಮ್
ಮನಸ್ಥಿತಿ ಅಂತಂದರೆ ಇವಾಗ ನಾವು ಯಾವ ಕ್ವಶನ್ಗೆ ಯಾವ ಆನ್ಸರ್ ಬರೀಬೇಕು ಅದ್ರ ಮೇಲೆ ಫೋಕಸ್ ಮಾಡಬೇಕೇ ಹೊರತು ಬೇರೆ ಯಾವ ಕಡೆ ಬೇರೆಯವ್ರು ಆ ರೀತಿ ಬರೀತಿದ್ದಾರೆ, ಈ ರೀತಿ ಬರೀತಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಯಾವ ರೀತಿ ಇದ್ದಿರಬಾರ್ದು.
ಹ್ಮ್
ನಮ್ಮ ಬಗ್ಗೆ ನಾವೇನು ಬರಿತಿದ್ದೀವಿ, ಆ ಕ್ವಶನ್ಗೆ ನಮ್ಮ ಆನ್ಸರ್ ಏನಿರುತ್ತೆ ಅನ್ನೋದ್ರ ಮಾತ್ರ ನಮ್ಮ ಫೋಕಸ್ ಇರಬೇಕು ಅಂತ ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಬಿ ಎ ಎಲ್ಲ ಅಂತಿಮ ಪರೀಕ್ಷೆಗಳು ಮುಗಿದಂಥ ಸಂದರ್ಭದಲ್ಲಿ, ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ ತಾವು ಒಂದು ಅರ್ಥಶಾಸ್ತ್ರ ವಿಷಯದಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ಕೊಂಡಿದ್ದೀರಾ ಅಂತ ತಿಳಿದು ಬಂಥ ಸಂದರ್ಭದಲ್ಲಿ, ಮತ್ತು ಮೈಸೂರು ವಿಶ್ವವಿದ್ಯಾಲಯದಿಂದ ತಮಗೆ ನಾಲ್ಕು ಚಿನ್ನದ ಪದಕ ಮತ್ತು ಆರು ನಗದು ಬಹುಮಾನ ಬಂದಿದೆ ಅಂತ ತಮಗೆ ಯಾರು ಮೊದಲು ತಿಳಿಸ್ತಾರೆ? ಆ ತಿಳಿಸಿದಂಥ ಸಂದರ್ಭದಲ್ಲಿ ತಮ್ಮ ಪ್ರತಿಕ್ರಿಯೆ ಹೇಗಿತ್ತು?
ಪ್ರತಿಕ್ರಿಯೆ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನಾನೊಂದು ಪ್ರೋಗ್ರಾಮ್ ಅಟೆಂಡ್ ಮಾಡ್ತಿದ್ದೆ ಸರ್. ಮನೆ ಹ್ಯಾಂಡ್ ಪೋಸ್ಟ್ ಹತ್ರ ಮಾಮೂಲಿ ನಾಯಕರ ಪ್ರತಿಭಾ ಪುರಸ್ಕಾರ ಪ್ರೋಗ್ರಾಮ್ ಇದು ಮಾಡಿರ್ತಾರೆ.
ಹ್ಞೂ
ನಾನು ಅಲ್ಲಿದ್ದೆ. ಅವಾಗ ನನಗೆ ಗೊತ್ತಿರಲಿಲ್ಲ ಸ್ಕೋರ್ ಬರುತ್ತೆ ಅಥವಾ ಗೋಲ್ಡ್ ಮೆಡಲ್ ಬರುತ್ತೆ, ಅದು ನಾಲ್ಕು ಗೋಲ್ಡ್ ಮೆಡಲ್ ಅಥವಾ ಆರು ಕ್ಯಾಶ್ ಪ್ರೈಸ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹ್ಞೂ
ಆವಾಗ ನಮ್ಮ ಲೆಕ್ಚರ್ಸು ಫೋನ್ ಮಾಡಿದಾಗ ಹಿಂಗೆ ಹಿಂಗೆ ಬಂದಿದೆ, ಹಿಂಗೆ ಹಿಂಗೆ ಬಂದಿದೆ ಅಂದಾಗ ಆ ಆ ಸ್ಥಳದಲ್ಲಿದ್ದ ಆ ಖುಷಿನ ಅಥವಾ ಆ ಸಂತೋಷನ ಯಾವ ರೀತಿ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ಸರ್. ಈವನ್ ನನ್ನ ಫ್ರೆಂಡ್ಸ್ ಕೂಡ ಇದ್ದರು. ಈವನ್ ಫ್ರೆಂಡ್ಸ್ ಚಂದನ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ವರ್ಷ ಆಗಿರ್ಬೋದು, ಮತ್ತು ನನ್ನ ನನ್ನ ಕ್ಲಾಸ್ಮೇಟ್ಸೇ, ಬಟ್ ನಾನು ಅವರನ್ನು ಅಣ್ಣಂದಿರು ಅಂತಲೇ ಕರೆಯೋದು.
ಹ್ಞೂ ಹ್ಞೂ
ಪುಟ್ಟರಾಜು, ರಾಜು, ವಿಜಯ್ ಇವರಾಗಿರ್ಬೋದು. ಇವ್ರ ಹತ್ರ ಹೇಳ್ಕೊಂಡಾಗ ಅವ್ರು ನನಗಿಂತ ತುಂಬಾ ಖುಷಿಪಟ್ಟರು. ಆ ಸಿಚುವೇಷನಲ್ಲಿ ನನ್ನ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದನ್ನು ನಾನು ಹೇಳೋದ್ಕಿಂತ ಹೆಚ್ಚಾಗಿ ನಾನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಅದು ತುಂಬಾ ನನ್ನ ಲೈಫಲ್ಲಿ ನಾನು ಮರೆಯಲಾಗದಂಥ ಗೋಲ್ಡನ್ ಟೈಮ್ ಸರ್ ಅದು.
ಹ್ಞೂ ಹ್ಞೂ ಅದೇ ರೀತಿ ಈಗ ತಾವು ಈ ಅರ್ಥಶಾಸ್ತ್ರ ವಿಷಯದಲ್ಲಿ ನಾಲ್ಕು ಚಿನ್ನದ ಪದಕಗಳನ್ನು ಗಳಿಸ್ಕೊಂಡಿದ್ದೀರಾ, ನಗದು ಬಹುಮಾನಗಳನ್ನು ಗಳಿಸ್ಕೊಂಡಿದ್ದೀರಾ. ಇದಕ್ಕೆ ತಮ್ಮ ಒಂದು ಅಧ್ಯಯನದ ಪರಿಶ್ರಮದ ಜೊತೆಗೆ ಕಾಲೇಜು ಉಪನ್ಯಾಸಕರ ಆಡಳಿತ ವರ್ಗದವರ ಕೂಡ ಸಹಕಾರ ಇತ್ತು. ಅವರಿಗೆ ಈ ವಿಷಯ ತಿಳಿದಂಥ ಸಂದರ್ಭದಲ್ಲಿ ಕಾಲೇಜು ಉಪನ್ಯಾಸಕರಾಗಿರ್ಬೋದು, ತಮ್ಮ ವಿಷಯವಾರು ಉಪನ್ಯಾಸಕರುಗಳಾಗಿರ್ಬೋದು, ತಮ್ಮ ಜೊತೆ ಯಾವ ರೀತಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಸರ್, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಂದರೆ ಪರಿಶ್ರಮ ಜೊತೆಗೆ ಸಪೋರ್ಟ್ ಕೂಡ ತುಂಬಾ ಮುಖ್ಯ ಆಗಿರುತ್ತೆ.
ಹ್ಞೂ
ಸಪೋರ್ಟ್ ಯಾವ ರೀತಿ ಅಂತಂದರೆ ನಮ್ಮ ಪ್ರಿನ್ಸಿಪಲ್ ಆಗಿರ್ಬೋದು ವೆಂಕಟೇಶ್ ಸರು, ಅವ್ದು ಏನೇ ಮಾಡಿದ್ರು ಎಷ್ಟೇ ಅಂತಂದರೆ ಎಜುಕೇಷನ್ಗೆ ಸಂಬಂಧಪಟ್ಟದ್ದು ಯಾವುದನ್ನು ಆಗಲ್ಲ ಅನ್ನೋ ಮಾತೇ ಇರಲಿಲ್ಲ ಅವ್ರ ಹತ್ರ. ಯಾವುದನ್ನೇ ಆಗಲಿ ಮಾಮೂಲಿ ಡಿಬೇಟ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡೋದಾಗಿರ್ಬೋದು, ಅಥವಾ ಎಕ್ಸಾಮ್ಗಳಿಗೆ ಏನಾದರೂ ಇಂಟ ಮಾಮೂಲಿ ಇಂಟರ್ವ್ಯೂನ ಕಳ್ಸಿ ಕರೆಸಿ ಕಾಲೇಜ್ಗಳಲ್ಲಿ ತೋರಿಸೋದಾಗಿರ್ಬೋದು. ಮತ್ತು ನಮ್ಮ ಲೆಕ್ಚರ್ಸ್ಗಳು ಅಷ್ಟೇ ಸರ್, ತುಂಬಾ ಚೆನ್ನಾಗಿ ಪಾಠ ಮಾಡೋರು.
ಹ್ಞೂ
ಅದೇ ನಾನು ತೆಗ್ದಿರೋದ್ಕಿಂತ ಹೆಚ್ಚಾಗಿ ನಾವು ನನಗೆ ಖುಷಿಗಿಂತ ಹೆಚ್ಚಾಗಿ ಅವ್ರ ಖುಷಿ ಅಥವಾ ಅವ್ರ ಪಾಲುದಾರಿಕೆ ತುಂಬಾ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು.
ಹ್ಞೂ
ಈವನ್ ನಮ್ಮ ರವಿ ಸರ್ ಆಗಿರ್ಬೋದು, ಅವಿನಾ ಮೇಡಮ್ ಆಗಿರ್ಬೋದು, ಅದೇ ರೀತಿ ಸಪೋರ್ಟ್ ಮಾಡಿರೋ ಚನ್ಕೇಶವ್ ಸರ್ ಆಗಿರ್ಬೋದು, ಮಾದೇವ್ ಸರ್ ಆಗಿರ್ಬೋದು, ಚಿತ್ರ ಮೇಡಮ್ ಆಗಿರ್ಬೋದು, ಮಂಜು ಸರ್ ಆಗಿರ್ಬೋದು, ಇವ್ರು ತುಂಬಾ ನನಗಿಂತ ಹೆಚ್ಚಾಗಿ ತುಂಬಾ ಖುಷಿ ಪಟ್ಟಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ ಸರ್.
ಹ್ಞೂ ಹ್ಞೂ ಅದೇ ರೀತಿ ಈಗ ತಾವು ಕಾರ್ಯಕ್ರಮದ ಆರಂಭದಲ್ಲಿ ಹೇಳ್ದಂಗೆ ಈ ನಿಮ್ಮೆಲ್ಲ ಯಶಸ್ಸಿಗೆ ಪ್ರಮುಖ ಮೂಲ ಕಾರಣಕರ್ತರು ಅಂದರೆ ತಮ್ಮ ಕುಟುಂಬದವರು.
ಹೌದು ಸರ್.
ತಮ್ಮ ಕುಟುಂಬದವರಿಗೆ ಈ ರೀತಿ ತಮ್ಮ ಮಗಳು ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರೋದು ಅವ್ರಿಗೆ ತಿಳಿಸಿದಂಥ ಸಂದರ್ಭದಲ್ಲಿ ಅವ್ರು ಎಷ್ಟು ಖುಷಿ ಪಟ್ಟರು, ತಮ್ಮ ಕುಟುಂಬದಲ್ಲೆಲ್ಲ ತಮ್ಮನ್ನು ಯಾವ ರೀತಿ ಎಲ್ಲ ಪ್ರಶಂಸೆಗೆ ಒಳಪಟ್ರು?
ಸರ್, ನನಗಿಂತ ಹೆಚ್ಚಾಗಿ ಜಾಸ್ತಿ ಖುಷಿ ಪಟ್ಟದೆ ನಮ್ಮ ತಂದೆ ತಾಯಿ.
ಹ್ಞೂ
ನಾನು ಅದನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಅಷ್ಟೊಂದು ಇಷ್ಟಪಡಲಿಲ್ಲ. ಬಟ್ ನಮ್ಮ ತಂದೆ ತಾಯಿ ಊರಿಗೆಲ್ಲ ಹೇಳೋದಾಗಿರ್ಬೋದು ಅಥವಾ ಅವ್ರಿಗೆ ಸ್ವೀಟ್ನ ಕೊಡೋದಾಗಿರ್ಬೋದು, ಅವ್ರ ಖುಷಿಗೆ ಪಾರನೇ ಇಲ್ಲ ಅಂತಲೇ ಹೇಳ್ಬೋದು ಸರ್. ಅವರು ಅಂತಂದರೆ ಇವಾಗ ಏನಾದರೂ ಒಂದು ಸಾಧನೆ ಮಾಡಿದ್ದೀವಿ ಅಂತಂದಾಗ ಅದಕ್ಕೆ ಮೇನ್ ರೀಸನ್ನೇ ತಂದೆ ತಾಯಿ ಆಗಿರ್ತಾರೆ.
ಹ್ಞೂ
ಅದ್ರ ಮೇನ್ ಖುಷಿ ಪಡೋದೇ ಅವ್ರ ತಂದೆ ತಾಯಿ ಆಗಿರ್ತಾರೆ ಸರ್. ಆದ್ದರಿಂದ ನಮ್ಮ ತಂದೆ ತಾಯಿ, ಎಲ್ಲರ ತಂದೆ ತಾಯಿ ರೀತಿ ನಮ್ಮ ತಂದೆ ತಾಯಿನೂ ತುಂಬಾ ಖುಷಿ ಪಟ್ಟರು ಅಂತಲೇ ಹೇಳ್ತೀನಿ.
ಹ್ಞೂ ಹ್ಞೂ.
ಈಗ ತಾವು ಈ ರೀತಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋದು ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಬಂದಂಥ ಸಂದರ್ಭದಲ್ಲಿ, ಅದು ಬರೋಕ್ಕೂ ಮುಂಚೆ ಕೇವಲ ನಿಮ್ಮ ಕಾಲೇಜು ಮತ್ತು ಕುಟುಂಬದವ್ರಿಗೆ ಮಾತ್ರ ವಿಷಯ ಅದು ಗೊತ್ತಿತ್ತು. ಪತ್ರಿಕಾ ಪ್ರಕಟಣೆ ಬಂದಂಥ ಸಂದರ್ಭದಲ್ಲಿ ಇಡೀ ತಾಲೂಕಿನ ಜನರು ಅದನ್ನು ಗಮನಿಸಿದ್ರು, ತಮ್ಮ ಊರಿನ ಗ್ರಾಮಸ್ಥರು ಗಮನಿಸಿದ್ರು. ತದನಂತರ ತಾವು ಇಡೀ ತಾಲೂಕಿಗೆ ಒಂದು ಚಿರಪರಿಚಿತರಾದ್ರಿ ಈ ಸಾಧನೆಯಿಂದ. ತಾ ಆಗ ತಾಲೂಕಿನ ಜನತೆ ಆಗಿರ್ಬೋದು, ತಮ್ಮ ಗ್ರಾಮಸ್ಥರಾಗಿರ್ಬೋದು, ಅವರು ತಮ್ಮನ್ನ ಯಾವ ರೀತಿ ಪ್ರಶಂಸೆ ಮಾಡಿದ್ರು?
ಅಂದರೆ ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ ನನಗೆ ಇಷ್ಟೊಂದು ಸ್ಕೋರ್ ಬಂದಿದೆ, ಗೋಲ್ಡ್ ಮೆಡಲ್ ಬಂದಿದೆ ಮತ್ತು ಕ್ಯಾಶ್ ಪ್ರೈಸ್ ಬಂದಿದೆ ಅಂತ ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ. ಅದು ಹೇಳಿದ್ರು ಅಷ್ಟೊಂದು ಅರ್ಥ ಆಗ್ತಿರ್ಲಿಲ್ವೇನೋ ಅವರಿಗೆ.
ಹ್ಞೂ
ಬಟ್ ಅದನ್ನು ಅವರು ನ್ಯೂಸ್ ಪೇಪರಲ್ಲಿ ನೋಡಿದಾಗ, ಅಬ್ಸರ್ವ್ ಮಾಡಿದಾಗ, ಒಂದಲ್ಲ ಅಂತ ಅಂದ್ಕೊಂಡು ಎಂಟು ಏಳು ನ್ಯೂಸ್ ಪೇಪರಲ್ಲಿ ಬಂದಿತ್ತು ನನ್ನ ವರದಿ.
ಹ್ಞೂ
ಅದನ್ನು ಅವ್ರು ಅಬ್ಸರ್ವ್ ಮಾಡಿದಾಗ ಅವರೇ ಗ್ರಾಮ ಪಂಚಾಯತಿ ಮೆಂಬರ್ ಅಥವಾ ಪಿ ಡಿ ಆಗಿರ್ಬೋದು, ಅವರೇ ಫೋನ್ ಮಾಡಿದ್ರು, ಹಿಂಗೆ ಹಿಂಗೆ ತೆಗ್ದಿದ್ಯಾ, ಕಾಂಗ್ರೆಸ್ ಕಣಮ್ಮ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾನು ಹೇಳಿದಾಗ thank you sir, ನಿಮ್ಮ ಮನೆಗೆ ಬರಬೇಕು ಒಂದಿನ, ಸೆಲೆಬ್ರೇಟ್ ಮಾಡ್ತೀವಿ ಬಂದು ಅಂತಲೇ ಹೇಳಿದ್ದಾರೆ ಸರ್. ಅವ್ರ ಸಹಕಾರನೂ ತುಂಬ ಇದೆ ಅಂತಲೇ ಹೇಳ್ಬೋದು.
ಈ ಒಂದು ಬಿ ಎ ಅರ್ಥಶಾಸ್ತ್ರ ವಿಷಯದಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವ ಮುಖಾಂತರ ಮೈಸೂರು ವಿಶ್ವವಿದ್ಯಾಲಯದಿಂದ ಚಿನ್ನದ ಪದಕ ಹಾಗೂ ನಗದು ಬಹುಮಾನಕ್ಕೆ ಭಾಜನರಾಗಿದ್ದಕ್ಕೆ ನಮ್ಮ Janadhwani ಕಡೆಯಿಂದ ಕೂಡ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir, thank you so much.
ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ಯಾವುದೇ ಒಂದು ಶೈಕ್ಷಣಿಕ ಪರೀಕ್ಷೆಯ ಫಲಿತಾಂಶವನ್ನು ಗಮನಿಸ್ತು ಅಂದರೆ ಅದು ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಅಥವಾ ಇನ್ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, ಪ್ರತಿಯೊಂದರಲ್ಲೂ ಹೆಣ್ಮಕ್ಳೇ ಮೇಲುಗೈಯನ್ನು ಸಾಧಿಸ್ತಾ ಇದ್ದಾರೆ, ತಮ್ಮ ಒಂದು ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನೋಡ್ತು ಅಂದರೆ ಹೆಣ್ಣು ಮಕ್ಕಳ ಒಂದು ಉನ್ನತ ಶಿಕ್ಷಣದ ಪ್ರಾಮುಖ್ಯತೆ ಕುರಿತು ತಮ್ಮ ಅಭಿಪ್ರಾಯ ಏನು?
ಸರ್, ಪ್ರೆಸೆಂಟ್ ಸಿಚುವೇಷನಲ್ಲಿ ಮೇಲುಗೈ ಇರೋದೇ ಫಸ್ಟ್ ಆಫ್ ಆಲ್ the ಹೆಣ್ಮಕ್ಳದ್ದು.
ಹ್ಮ್
ಆಡು ಮುಟ್ಟದ ಸೊಪ್ಪಿಲ್ಲ, ಮಹಿಳೆ ಪ್ರವೇಶಿಸದ ಜಾಗವೇ ಇಲ್ಲ ಅಂತಲೇ ಹೇಳ್ತಾರೆ. ಹೆಣ್ಮಕ್ಳ ಬಗ್ಗೆ ಹೇಳೋದಾಗಿದ್ರೆ ಇವಾಗ ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಕಲ್ಚರಲ್ ಆಗಿರ್ಬೋದು ಅಥವಾ ರಾಜಕೀಯದಲ್ಲಾಗಿರ್ಬೋದು. ರಾಜಕೀಯದಲ್ಲಿ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವ್ರನ್ನ ತಗೊಳ್ಬೋದು.
ಹ್ಮ್
ಸ್ಪೋರ್ಟ್ಸಲ್ಲಿ ಇವಾಗ ವಿಶ್ವಕಪ್ India team girls team win ಆಗಿರೋದಾಗಿರ್ಬೋದು, ಅಥವಾ ಬೇರೆ ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಸಾಧನೆ ಇರೋದ್ರಿಂದ ಹೆಣ್ಮಕ್ಳು ಚೆನ್ನಾಗಿ ಓದಿದ್ರೆ ಏನಾದರೂ ಒಂದು ಸಾಧನೆ ಮಾಡಿ ದೇಶನೂ ಕೂಡ ಡೆವಲಪ್ ಆಗುತ್ತೆ ಅನ್ನೋದು ನನ್ನ ಇಂಟೆನ್ಷನು ಸರ್.
ಹ್ಮ್
ಹೆಣ್ಣು ಮ ಎಷ್ಟೇ ಆದರೂ ಅವ್ರವ್ರ ಮನೇಲಿ ಫಸ್ಟು ಹೆಣ್ಮಕ್ಳನ್ನ ಓದಿಸಿ ಅವ್ರ ಮಕ್ಕಳ ಮೇಲೆ ಅವ್ರಿಗೆ ನಂಬಿಕೆ ಫಸ್ಟ್ ಆಫ್ ಆಲ್ ಇರಬೇಕು. ಹೆಣ್ಮಕ್ಳಿಗೆ ತುಂಬಾ ಪ್ರಾಧಾನ್ಯತೆ ಕೊಡಿ. ಅವ್ರು ಎಲ್ಲಿ ತನಕ ಓದ್ತೀವಿ ಅಂತಾರೆ ಅಲ್ಲಿ ತನಕನೂ ಓದಿಸಿ, ಅವ್ರು ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ ಅದನ್ನೇ ಅವ್ರ ಕ ಅವ್ರು ಚೂಸ್ ಮಾಡೋ ರೀತಿ ಈ ಫ್ರೀಡಮ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಹಾಗಿದ್ರೆ ಪ್ರಸ್ತುತ ತಮ್ಮ ಬಿ ಎ ಪದವಿ ಶಿಕ್ಷಣ ಆಗಿರ್ಬೋದು, ಈ ಪದವಿಯಲ್ಲಿ ಒಂದು ತಾವು ಪಡ್ಕೊಂಡಂಥ ಚಿನ್ನದ ಪದಕ ಆಗಿರ್ಬೋದು, ನಗದು ಬಹುಮಾನಗಳಾಗಿರ್ಬೋದು, ಇದೆಲ್ಲ ಒಂದು ಕಡೆ ಇದ್ರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು? ಆ ಗುರಿಯನ್ನು ಈಡೇರಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗಲಿಂದ ಏನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ಗುರಿ ಇಲ್ದಂತೆ ಏನೂ ಮಾಡೋಕ್ಕಾಗಲ್ಲ ಅಂತಾರೆ. ಫಸ್ಟ್ ಆಫ್ ಆಲ್ ಏನಾದರೂ ಒಂದು ಸಾಧನೆ ಮಾಡಬೇಕು ಅಥವಾ ಏನಾದರೂ ಒಂದು ಸಕ್ಸಸ್ ಮಾಡಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ಆಗಬೇಕಾಗಿರೋದೇ ಗುರಿ. ಇವಾಗ ಬಿ ಎಡ್ ಅಪ್ಲೈ ಮಾಡಿದ್ದೀನಿ, ನಾನು ಲೆಕ್ಚರ್ ಆಗಬೇಕು ಅಥವಾ ಟೀಚರ್ ಆಗಬೇಕು ಅಂತ ಇದೆ. ಬಟ್ ಇನ್ನೊಂದು ಕನಸು ಏನಪ್ಪ ಅಂತಂದರೆ I A S ಮಾಡಬೇಕು ಅಂತ ಇಷ್ಟ. ಬಟ್ ಅದಕ್ಕೆ ಯಾ ಸಪೋರ್ಟ್ ಇದೆ, ಬಟ್ ಅಂತಂದರೆ ಬ ಸ್ವಲ್ಪ ಕ ಮನೆ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಅದು ಅಷ್ಟೊಂದು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಬಟ್ ಮುಂದಿನ ದಿನಗಳಲ್ಲಾದರೂ ನಾನು I A S ಮಾಡಬೇಕು ಅಂತ ತುಂಬಾ ಆಸೆ ಇದೆ ಸರ್.
ಹ್ಮ್ ತಮ್ಮ ಎಲ್ಲ ಮುಂದಿನ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಈಗ ಪ್ರಸ್ತುತವಾಗಿ ನೋಡ್ತು ಅಂದರೆ ತಾಲೂಕಿನಲ್ಲಿ ಹಲವಾರು ಯುವ ಪ್ರತಿಭೆಗಳನ್ನು ನಾವು ಗಮನಿಸ್ತಾ ಇರ್ತೀವಿ. ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಸಾಹಿತ್ಯ, ಸಂಗೀತ, ಕ್ರೀಡೆ, ಈ ಥರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಸ್ಕೊಳ್ತಾ ಇದ್ದಾರೆ, ತಮ್ಮದೇ ಸಾಧ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಂಬರುವಂಥ ಯುವ ಪೀಳಿಗೆ ಆಗಿರ್ಬೋದು, ಯುವ ವಿದ್ಯಾರ್ಥಿಗಳಾಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡೋ ನಿಟ್ಟಿನಲ್ಲಿ ತಮ್ಮ ಒಂದು ಈ ಶೈಕ್ಷಣಿಕ ಯಶಸ್ಸಿನ ಅನುಭವದೊಂದಿಗೆ ಏನು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ಸರ್, ಯುವ ಜನತೆಗೆ ಹೇಳಬೇಕು ಅಂತಂದರೆ ಅವರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅವರನ್ನು ಫಸ್ಟ್ ಆಫ್ ಆಲ್ ಅವರನ್ನು ತೊಡಸ್ಕೋಬೇಕು. ಇವಾಗ ಒಂದು ದೇಶ ಆಗಿರ್ಬೋದು, ಒಂದು ರಾಜ್ಯ ಆಗಿರ್ಬೋದು, ಒಂದು ಜಿಲ್ಲೆ, ಒಂದು ತಾಲೂಕನ್ನು ತೆಗೆದುಕೊಂಡಾಗ ಅಲ್ಲಿ ಯುವ ಜನತೆಯರು ತುಂಬಾ ತುಂಬಾ ಜಾಸ್ತಿ ಇರ್ತಾರೆ. ಅವರನ್ನು ಅವ್ರು ಅಲ್ಲಿ ತೊಡಗಿಸ್ಕೊಂಡಾಗ ಅವ್ರು ಮುಂದೆ ಬರ್ತಾರೆ. ಮುಂದೆ ಬಂದಾಗ ದೇಶ ಆಟೋಮೆಟಿಕ್ಕಾಗಿ ಡೆವಲಪ್ ಆಗುತ್ತೆ. ದೇಶ ಡೆವಲಪ್ ಆಗುತ್ತೆ, ಅವ್ರ ತಾಲೂಕು ಆಗಿರ್ಬೋದು, ಅವ್ರ ರಾಜ್ಯ ಆಗಿರ್ಬೋದು, ಅವ್ರ ತಾಲೂಕು ಆಗಿರ್ಬೋದು, ಆಟೋಮೆಟಿಕ್ಕಾಗಿ ಡೆವಲಪ್ ಆಗುತ್ತೆ ಅಂತಲೇ ಹೇಳ್ಬೋದು ಸರ್.
ಅವ್ರು ಏನು ಪ್ರಯತ್ನದಲ್ಲಿರಬೇಕು ಅಂತ?
ಅವ್ರೇನು ಪ್ರಯತ್ನದಲ್ಲಿರಬೇಕು ಅಂದ್ರೆ ಅವ್ರು ಒಂದು ಫಸ್ಟ್ ಆಫ್ ಆಲ್ ಗುರಿ ಇಟ್ಕೊಂಡಿರ್ಬೇಕು. ಆ ಗುರಿನ ನಾನು ಮಾಡಬೇಕು, ನಾನು ಮಾಡ್ತೀನಿ, ಹಠ ಅನ್ನೋದಿರಬೇಕು. ಹಠ ಅನ್ನೋದು ಯಾವ ರೀತಿ ಇರಬೇಕು, ಅವ್ರು ಒಳ್ಳೆ ರೀತಿ ಇರಬೇಕು ಹೊರತು ಯಾವತ್ತೂ ಕೆಟ್ಟದಾಗಿರಬಾರ್ದು. ಹಠ ಅನ್ನೋದು ಹಠ ಅನ್ನೋದಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು, ಸಾಧನೆ ಮಾಡ್ಬೋದು. ಅದು ಯಾವ ರೀತಿ ಇರಬೇಕು, ಓದೋ ವಿಷಯದಲ್ಲಿ ಹಠ ಇರಬೇಕು, ಮತ್ತು ಅವ್ರ ಅವ್ರ ಅವ್ರಿಗಿರೋ ಇಂಟ್ರೆಸ್ಟ್ಗಳ ವಿಷಯದಲ್ಲಿ ಹಠ ಇರಬೇಕು. ಈ ರೀತಿ ಮಾಡಿದಾಗ ಅವ್ರು ಮುಂದೆ ಬರ್ಬೋದು ಅಂತಲೇ ಹೇಳ್ತೀನಿ ಸರ್.
ಜೊತೆಗೆ ನೀವು ಹೇಳ್ದಂಗೆ ಮನೆ ಪರಿಸ್ಥಿತಿ ಆಗಿರ್ಬೋದು, ಮನೆಯ ಒಂದು ಜವಾಬ್ದಾರಿಗಳಾಗಿರ್ಬೋದು, ಈ ಸವಾಲುಗಳು ಎದುರಾದಂಥ ಸಂದರ್ಭದಲ್ಲಿ ಆಗ ಏನು ಮಾಡಬೇಕಾಗುತ್ತೆ ಯುವ ಪ್ರತಿಭೆಗಳು?
ಯುವ ಪ್ರತಿಭೆಗಳು ಅವಾಗ ಏನು ಮಾಡಬೇಕು ಅಂತಂದಾಗ ಅವ್ರ ಸೆಲ್ಫನ್ನ ಅವ್ರು ನೋಡ್ಕೋಬೇಕಲ್ವ ಸರ್. ಯಾವಾಗಲೂ ನಮ್ಮ ಆಸೆಗಳನ್ನ, ನಮ್ಮ ಆಕಾಂಕ್ಷೆಗಳನ್ನ ತಂದೆ ತಾಯಿ ಮೇಲೆ ಇರೋದು ಸರಿಯಲ್ಲ. ಸರಿಯಲ್ಲ ಅಂತಂದಾಗ ನಾವು ಕೆಲಸ ಮಾಡ್ಕೊಂಡು ಓದೋದಾಗಿರ್ಬೋದು, ಅಥವಾ ನಾವು ಕೆಲಸ ಮಾಡ್ಕೊಂಡು ಜೀವನನ ನಡೆಸೋದಾಗಿರ್ಬೋದು.
ಹ್ಮ್
ನಾ ಇವಾಗ ಎಷ್ಟೋ ಜನ ಪೇಪರ್ ಹಾಕ್ಬಿಟ್ಟು ಓದೋಕೆ ಸ್ಟಾರ್ಟ್ ಮಾಡ್ತಾರೆ, ಹಾಲು ಮಾರೋರು ಓದೋಕೆ ಸ್ಟಾರ್ಟ್ ಮಾಡ್ತಾರೆ. ಇಂಥ ಸಿಚುವೇಶನ್ ಅವ್ರನ್ನ ಏನಕ್ಕೆ ನಾವು ಎಕ್ಸಾಂಪಲಾಗಿ ತಗೋಬಾರ್ದು ಅನ್ನೋದು ನನ್ನ ಇಂಟೆನ್ಷನ್ ಸರ್.
ಹೌದು. ಹ್ಮ್ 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 ಭಾಳ ಉತ್ತಮವಾದ ಸಲಹೆಯನ್ನೇ ಯುವ ಪೀಳಿಗೆಗೆ ತಾವು ನೀಡಿದ್ದೀರಾ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂತಹ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ Janadhwani ಕೇಳುಗರಿಗೆ ನಾನು ಹೇಳೋದಿಷ್ಟೇ, ಏನಪ್ಪ ಅಂತಂದರೆ ಫಸ್ಟ್ ಆಫ್ ಆಲ್ ಎಕ್ಸ್ಪೆಷಲಿ ಹೆಣ್ಮಕ್ಳು ಹೆಣ್ಮಕ್ಳನ್ನು ಅವ್ರ ಮನೇಲಿ ಓದಿಸಿ ಅವ್ರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಅವ್ರು ಮಾಡೋಕ್ಕೆ ಬಿಡಿ. ಹೆಣ್ಮಕ್ಳು ಅವ್ರ ಅವ್ರ ಮಕ್ಕಳ ಮೇಲೆ ಅವರಿಗೆ ಫಸ್ಟ್ ಆಫ್ ಆಲ್ ನಂಬಿಕೆಯನ್ನು ಇಡಿ. ಅವ್ರು ಓದೋ ವಿಷಯದಲ್ಲಿ ಇಂಟ್ರೆಸ್ಟ್ ಇದೆಯಾ ಓದಲಿ ಬಿಡಿ, ಇಲ್ಲ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದೆಯಾ ಮಾಡಲಿ ಬಿಡಿ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇದೆಯಾ ಅದರಲ್ಲೂ ತೊಡಸ್ಕೊಳ್ಳಿ ಬಿಡಿ. ಅದರಿಂದ ನಿಮಗೆ ತಾನೇ ಹೆಸರು ಬರೋದು. ಇವಾಗ ಮಕ್ಕಳು ಏನಾದರೂ ಸಾಧನೆ ಮಾಡ್ತಾರೆ ಅಂತಂದರೆ ಫಸ್ಟ್ ಆಫ್ ಆಲ್ ಆ ಕ್ರೆಡಿಟ್ ಗೋಸ್ ಟು ಅವ್ರ ಪೇರೆಂಟ್ಸು. ಸೊ ಅದರಿಂದ ಅವ್ರ ಮಕ್ಕಳು ಏನು ಮಾಡ್ತಾರೆ ಅನ್ನೋದು ಅವ್ರ ತಂದೆ ತಾಯಿ ಮಾಡ್ಲಿಕ್ಕೆ ಬಿಡಬೇಕು ಅಂತಲೇ ನಾನು ಕಿವಿ ಮಾತೇನು ಹೇಳ್ತೀನಿ.
ಬಹಳ ಸಂತೋಷ ವರ್ಣಿಕಾ ಅವರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವು ಪ್ರಸ್ತುತವಾಗಿ ಬಿ ಎ ಪದವಿ ಅರ್ಥಶಾಸ್ತ್ರ ವಿಷಯದಲ್ಲಿ ಅಂತಿಮ ಪರೀಕ್ಷೆಯಲ್ಲಿ ಒಂದು ಉತ್ತಮವಾದ ಅಂಕಗಳನ್ನು ಗಳಿಸುವ ಮುಖಾಂತರ ಮೈಸೂರು ವಿಶ್ವವಿದ್ಯಾನಿಲಯದಿಂದ ನಾಲ್ಕು ಚಿನ್ನದ ಪದಕ ಹಾಗೂ ಆರು ನಗದು ಬಹುಮಾನಕ್ಕೆ ಭಾಜನರಾಗಿರುವಂಥ ಕುರಿತು ತಮ್ಮ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಣದ ಅನುಭವ ಆಗಿರ್ಬೋದು, ತಮ್ಮ ಪದವಿ ಶಿಕ್ಷಣದ ಓದಿನ ರೀತಿ ಹಾಗೂ ಅಧ್ಯಯನ ಕ್ರಮ ಆಗಿರ್ಬೋದು, ಈ ಒಂದು ಶೈಕ್ಷಣಿಕ ಸಾಧನೆಗೆ ತಮ್ಮ ಉಪನ್ಯಾಸಕರು ಹಾಗೂ ಕುಟುಂಬದವರ ಸಹಕಾರ ಮತ್ತು ಈ ಯಶಸ್ಸನ್ನು ಕಂಡು ಅವರು ತಮ್ಮ ಜೊತೆ ನೀಡಿದಂಥ ಪ್ರತಿಕ್ರಿಯೆ ಹಾಗೂ ಪ್ರಶಂಸೆ ಆಗಿರ್ಬೋದು, ಮತ್ತು ಪ್ರಸ್ತುತ ಹೆಣ್ಣು ಮಕ್ಕಳ ಒಂದು ಉನ್ನತ ಶಿಕ್ಷಣದ ಪ್ರಾಮುಖ್ಯತೆ ಆಗಿರ್ಬೋದು, ತಮ್ಮ ಮುಂದಿನ ಭವಿಷ್ಯದ ಗುರಿಗಳಾಗಿರ್ಬೋದು, ಆ ಗುರಿಗಳನ್ನು ಈಡೇರಿಸೋ ನಿಟ್ಟಿನಲ್ಲಿ ಈಗಲಿಂದ ಏನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಜೊತೆಗೆ ಯುವ ಪೀಳಿಗೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಅವರೊಂದು ಶ್ರದ್ಧೆಯ ಪರಿಶ್ರಮ ಅನ್ನೋದು ಎಷ್ಟು ಪ್ರಮುಖವಾಗಿ ಕಾರಣ ಆಗುತ್ತೆ ಅನ್ನೋದು ಕುರಿತು ಬಹಳಷ್ಟು ಉಪಯುಕ್ತ ಹಾಗೂ ಸ್ಫೂರ್ತಿದಾಯಕ ವಿಚಾರಗಳನ್ನು ಒಳಗೊಂಡಂತೆ ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir. ಎಲ್ಲದಕ್ಕೂ ಬಡತನ ಅನ್ನೋದೇ ಮೂಲ ರೀಸನ್ ಅಲ್ಲ. ಬಡತನವನ್ನು ಮೆಟ್ಟಿ ನಿಲ್ಲೋದು ಶಿಕ್ಷಣ. ಶಿಕ್ಷಣದಿಂದ ಬಡತನವನ್ನು ಹೋಗ್ಲಾಡಿಸ್ಬೋದು ಅನ್ನೋದು ಹೇಳ್ತಾ, ಬಡತನ ನಮ್ಮನೇಲಿ ಬಡತನ ಇದೆ, ಹಂಗಿದೆ ಹಿಂಗಿದೆ ಅಂತ ತಿಳ್ಕೊಬೇಡಿ. ನೀವು ಸಾಧನೆ ಮಾಡಬೇಕು ಅಂದ್ರೆ ನಿಮಗೆ ನೀವು ಕೆಲಸ ಮಾಡ್ಕೊಂಡು ಸಾಧನೆ ಮಾಡಬೇಕು ಹೊರತು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ನಾನು ಅವ್ರು ಅವ್ರು ಓದಿಸ್ತಾರೆ ಇವ್ರು ಓದಿಸ್ತಾರೆ ಅನ್ನೋದೆಲ್ಲ ತಲೆಯಲ್ಲಿ ತೆಗ್ದಾಕ್ಬಿಡಿ. ನಮಗೆ ನಾವೇ ಯಾರೂ ಆಗಲ್ಲ. ಅದರಿಂದ ನಮಗೆ ನಾವೇ ಕೆಲಸ ಮಾಡ್ಕೊಂಡು ನಾವು ಓದಿ ಮುಂದೆ ಬರಬೇಕೇ ಹೊರತು ಇನ್ನೊಬ್ಬರ ಸಹಾಯದಿಂದ ಅಲ್ಲ ಅಂತಲೇ ಹೇಳ್ತೀನಿ.
ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ. ಈ ಕ್ಷೇತ್ರದಲ್ಲಿ ತಮಗೆ ಮುಂದಿನ ಭವಿಷ್ಯದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you for giving this opportunity to speak us few words sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಬಿ ಎ ಪದವಿಯ ಅರ್ಥಶಾಸ್ತ್ರ ವಿಷಯದಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವ ಮುಖಾಂತರ ಮೈಸೂರು ವಿಶ್ವವಿದ್ಯಾನಿಲಯದಿಂದ ನಾಲ್ಕು ಚಿನ್ನದ ಪದಕ ಹಾಗೂ ಆರು ನಗದು ಬಹುಮಾನಕ್ಕೆ ಭಾಜನರಾಗಿರುವ ತಾಲೂಕಿನ ಯುವ ಪ್ರತಿಭೆಯಾದ H D ಕೋಟೆಯ ಶ್ರೀ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿ ಹಾಗೂ ಕೇಬಳತೂರು ಗ್ರಾಮದ ನಿವಾಸಿಯಾದ ಕುಮಾರಿ ವರ್ಣಿಕಾ ಬಿ ಎಸ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.